ಪದಗ್ರಹಣ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರನ್ನು ಈ ವೇದಿಕೆಗೆ ಬರಮಾಡಿಕೊಳ್ತಾ, ಇವತ್ತಿನ ಈ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಮಧ್ಯದಲ್ಲಿರುವಂತಹ ಖ್ಯಾತ ಬಂಜಾರ ಕವಿಗಳು, ಗಾಯಕರು, ಹಾಗೆ ಹಲವು ಪ್ರಶಸ್ತಿ.
ಮೊಹಸಿನ್ ಸರ್ ಫೋನ್ ಮಾಡಿದ್ರಿ.
ಸರ್, तम दसेक लार डिगाव, सेस कुंचूर लार डिगाव, फोटो लार डिगाव, फोटो लार उभे जाओ।
ಹೋಗಿರ್ಬೇಕು ಮತ್ತೆ.
फोटो लार दसेक माणसं।
ಚಾಚಾ ಕೊಟ್ಟು ಕಳ್ಸಿದ್ರು.
ಸರ್, ಫೋಟೋ ಲಾರ್.
ಆಯ್ತು ಅಂತಂದು ಮತ್ತೆ ಅವ್ರು ಕೊಟ್ಟು.
जय सेवालाल महाराज की जय। जय सेवालाल महाराज की जय। जय रामराव महाराज की जय। जय अल्लाह नायक साहब की जय। के.टी. राठौड़ साहब की जय। रामराव महाराज की जय। डॉक्टर अंबेडकर महाराज की जय।
ಪುಷ್ಪಾರ್ಚನೆ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ಹೇಳಿ ನಾನು ಗಣ್ಯಾತಿ ಗಣ್ಯರಲ್ಲಿ ವಿನಂತಿಸ್ಕೊತಾ ಇದ್ದೀನಿ. ಇವತ್ತಿನ ಐಚಾ ಅಹಮದ್ ಸರ್, ಮಧ್ಯದಲ್ಲಿ ಯಾರು ಬರಬೇಡಿ. ಗಣ್ಯರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವತ್ತಿನ ಈ ಸಮಾರಂಭದಲ್ಲಿ ಆಗಮಿಸಿರುವಂತಹ ಗಣ್ಯಾತಿ ಗಣ್ಯರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಡಾಕ್ಟರ್ ಸರ್ ಸತೀಶ್ ರಾವ್, ಎವಡಿ ಸರ್. ಅದೇ ರೀತಿ ಸರ್, ವೈಡ್ ಆಗಿ ಸರ್. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಕಾರ್ಯಕ್ರಮಕ್ಕೆ ಉದ್ಘಾಟಿಸ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಉಮೇಶ್ ಜಾಧವ್ ಸಾಹೇಬರು, ಹಾಗೆ ಖ್ಯಾತ ನ್ಯಾಯವಾದಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಎನ್.ಆರ್. ನಾಯಕ್ ಸಾಹೇಬರು, ಹಾಗೆ ನಮ್ಮ ಈ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸಿದ್ದನಾಯಕ್ ಸರ್, ಹಾಗೆ ಪರಮೇಶ್ವರ್ ಸರ್, ಹಾಗೆ ನಮ್ಮ ಧರ್ಮರಾಜ್ ಸರ್, ಹಾಗೆ ರಾಜ್ಪಾಲ್ ಸರ್, ಹಾಗೆ ಆರ್.ವಿ. ನಾಯಕ್ ಹಾಗೂ ಜಿಲ್ಲಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಬಸವರಾಜ್ ಚೌಹಾಣ್ ಹಾಗೂ ರಾಜು ಎಲ್ ಜಾಧವ್ ಅವರು, ಅದರ ಜೊತೆಗೆ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರುವಂತಹ ಪದಾಧಿಕಾರಿಗಳು ಕೂಡ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸ
ಗಡುವು ಈ ಕಡೆ ನೋಡ್ರಿ, ಈ ಕಡೆ.
ಸ್ವಲ್ಪ ಈ ಕಡೆ ನೋಡಿ.
ಗಡುವು ಈ ಕಡೆ.
ಫೇಸ್ ಈ ಕಡೆ.
ಧನ್ಯವಾದಗಳು. ಜಿಲ್ಲೆಯ ಪರವಾಗಿ ನಮ್ಮ ಗುಲ್ಬರ್ಗಾದ ಮಾಜಿ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಉಮೇಶ್ ಜಾಧವ್ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಗೌರವ ಸಮರ್ಪಣೆ, ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡ್ತಾ ಇದ್ದೀವಿ.
Okay sir.
ಈ ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡ್ತಾ ಇದ್ದೀವಿ. ಎನ್.ಆರ್. ನಾಯಕ್ ಸಾಹೇಬ್ರಂದ್ರೆ ನಮ್ಮ ಸಮಾಜದ ಹೆಮ್ಮೆಯ ಹಿರಿಯ ಖ್ಯಾತ ನ್ಯಾಯವಾದಿಗಳು, ಅವರ ಮೂಲಕ ಯಾಕಂತಂದ್ರೆ ಈ ಸಂಘಟನೆಯ ಚುಕ್ಕಾಣಿಯನ್ನು ಹಿಡಿತಾ ಇರುವಂತಹ ಡಾಕ್ಟರ್ ಬಸವರಾಜ್ ಚೌಹಾಣ್ ಅವರಿಗೆ ಚಪ್ಪಾಳೆ ಮೂಲಕ ಈ ಗೌರವ ಮಾಡ್ತಾರೆ. ಧನ್ಯವಾದಗಳು ಸರ್. ಮಾಡ್ತಾರೆ. ಬಹುಶಃ ಎಲ್ಲರ ನಾಯಕ್ ಸಾಹೇಬ್ರು ಇದ್ದಿಲ್ಲ ಅಂದ್ರೆ ನಾವು SC ಪಟ್ಟಿಯಲ್ಲಿ ಬರೋದೇ ಕಷ್ಟ ಇತ್ತು. ಅಂತ ಒಂದು ಕುಡಿ ಇವತ್ತು ಅವರಿಗೆ ಗೌರವ ಸಲ್ಲಿಸ್ತಾ ಇದೀವಿ ಅಂದ್ರೆ ನಮ್ಮೆಲ್ಲರ ಹೆಮ್ಮೆ ಅನ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಡ್ಯೂಟಿ ಮಾಡಿ ನಿವೃತ್ತರಾಗಿದ್ರು ಕೂಡ ಇವತ್ತು ವಿಜಯಪುರ ಜಿಲ್ಲೆಯ ಹೆಮ್ಮೆಯನ್ನು ಹೊಂದಿರುವಂತಹ ಒಬ್ಬ ಮಹಾನ್ ನಾಯಕರು. ಅವ್ರನ್ನು ಎಷ್ಟೇ ನಾವು ಚಪ್ಪಾಳೆ ಕೊಟ್ಟು ಗೌರವಿಸಿದ್ರು ಕಡಿಮೆ ಅನ್ಕೊಳ್ತಾ ಇದೀನಿ. ರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಗಾಯನದ ಮೂಲಕ, ತಮ್ಮ ಒಂದು ಸಾಹಿತ್ಯದ ಮೂಲಕ, ತಮ್ಮ ಗೀತೆ ರಚನೆಯ ಮೂಲಕ ನಮ್ಮ ಜಿಲ್ಲೆಗೆ ಕೀರ್ತಿ ತಂದಂತ ಮಹಾನ್ ಗಾಯಕರು RB Naik ಸಾಹೇಬರು. ಅವರನ್ನು ಸಾಂಸ್ಕೃತಿಕ ಘಟಕದ ರಾಜ್ಯ ಕಾರ್ಯದರ್ಶಿಯಾಗಿ ಈ ಹುದ್ದೆಗೆ ನಮ್ಮ ಪ್ರದೇಶ ಕರ್ನಾಟಕ ಪ್ರದೇಶ ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡ್ತಾ ಇದ್ವಿ. ಹಾಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ನಿಕಟ ನೆರವೇರಿಸಿಕೊಡ್ತಾ ಇದ್ವಿ. ಧನ್ಯವಾದಗಳು ಸರ್. ಅದೇ ರೀತಿ ಶಂಕರ್ ಕಟ್ಟಿಮನಿ ಸರ್, ಅದೇ ರೀತಿ ನಮ್ಮ ನಾಗಪೇಟೆ ಮತಕ್ಷೇತ್ರದ ಜನಪ್ರಿಯ ನಾಯಕರು, ಮಾಜಿ ಶಾಸಕ ಜೋರಾದ ಚಪ್ಪಾಳೆ ಮೂಲಕ ನಾವು ವಿನಂತಿಸಿಕೊಳ್ತಾ ಇದ್ದೀವಿ. ಹಾಗೆ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವಂತಹ ಶಂಕರ್ ಕಟ್ಟಿಮನಿ ನಾಯಕರು, ಅದರ ಜೊತೆಗೆ ಎಲ್ಲರನ್ನೂ ಗೌರವದಿಂದ ಕಾಣುವಂತ ವ್ಯಕ್ತಿ. ದಯವಿಟ್ಟು ಇನ್ನುಳಿದ ಜಿಲ್ಲೆ, ದಯವಿಟ್ಟು ಈ ಜಿಲ್ಲಾಧ್ಯಕ್ಷರುಗಳು ಯಾರಾದರೂ ಬಂದಿದ್ರೆ ನಮ್ಮ ಗಮನಕ್ಕೆ ತರಬೇಕಂತ ವಿನಂತಿಸಿಕೊಂಡು ಹಾಸನ ಜಿಲ್ಲೆ, ಉಡುಪಿ ಜಿಲ್ಲೆ, ಬೆಳಗಾಂ ಜಿಲ್ಲೆ, ದಕ್ಷಿಣ ಕನ್ನಡ, ಬೀದರ್ ಜಿಲ್ಲೆ, ಮಂಡ್ಯ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಈ ಎಲ್ಲ ಜಿಲ್ಲೆಗಳ ಹಾಗೆ ಬಂದಿದ್ರೆ ದಯವಿಟ್ಟು ತಮ್ಮ ಗಮನಕ್ಕೆ ತರಬೇಕಂತ ಹೇಳಿ ವಿನಂತಿಸ್ಕೊಳ್ತಾ.
ನಾನು ನಿಮ್ಮ ಸೇವಕನಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಗುರಿಯನ್ನ ಇಟ್ಕೊಂಡು ಜಿಲ್ಲಾವಾರು ಯಾಕೆ ನಾವು ಮಾಡಬೇಕು? ಹಿಂದೆ ಅವ್ರು ಮಾಡಿದ್ರು, ನಾನು ನೋಡಿದೆ, ಬೈಲಾದಲ್ಲಿ ನೋಡಿದೆ. ಬೈಲಾ ಒಳಗಡೆ ಅವ್ರು ಏನ್ ಮಾಡಿದ್ರು, KT Rathod ಅವ್ರು ಇರ್ಬೋದು, ನಮ್ಮ ಎಲ್ಲಾ ನಾಯಕ್ ಬಾಪು ಇರ್ಬೋದು, ಆಮೇಲೆ ವೈರೂಪ ನಾಯಕ್ ಅಂತ ಹೆಸರು ಗೊತ್ತಿರ್ಬೇಕು ನಿಮಗೆ. ಅವರು ಕಾರ್ಪೊರೇಷನ್ ನಲ್ಲಿ ಅವರು ಡೆಪ್ಟಿ ಇದು ಏನು DC ಆಗಿದ್ರು, ಮತ್ತೆ ಅವರು ಬಹಳ ಕಮಿಷನರ್ ಆಗಿದ್ರು. ಅವ್ರು ಇರುವಾಗ ಆ ಜಾಗನ ಏನಿದೆ ಈಗ ಬಂಜಾರ ಭವನ, ಆ ಜಾಗನ ಮಾಡಿದ್ರು ಅವರು ಎಲ್ಲ ವೈರೂಪ ನಾಯಕರು. ಅವ್ರನ್ನ ನಾನು ಇವತ್ತು ದಿವಸ ಸ್ಮರಣೆ ಮಾಡ್ಬೇಕಾಗುತ್ತೆ.
ಇನ್ನೊಬ್ಬ ಉಪಾಧ್ಯಕ್ಷರಾಗಿರುವಂತಹ ಸಂಜೀವ್ ಚೌಹಾಣ್ ಅವರು ಕೂಡ ವೇದಿಕೆ ಬರಬೇಕಂತ ವಿನಂತಿಸ್ಕೊತಾ ಇದ್ದೀನಿ. ರವಿ ಲಮಾಣಿ ಅವರನ್ನು ಆಯ್ಕೆ ಮಾಡಲಾಗಿದೆ. ದಯವಿಟ್ಟು ಅವರ ಆದೇಶ ಪ್ರತಿಯನ್ನು ಪಡೆದುಕೋಬೇಕಂತ ಹೇಳಿ ವಿನಂತಿಸ್ಕೊತಾರೆ. ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಡಾಕ್ಟರ್ ಸತೀಶ್ ರಾಠೋಡ್ ಅವರನ್ನು ನೇಮಕ ಮಾಡಲಾಗಿದೆ. ಅವರ ಆದೇಶ ಪ್ರತಿಯನ್ನು ಪಡೆದುಕೋಬೇಕಂತ ಹೇಳಿ ವಿನಂತಿಸ್ಕೊತಾ ಇದ್ದೀನಿ. ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದರ ಜೊತೆಗೆ ಉಪಾಧ್ಯಕ್ಷರನ್ನಾಗಿ ಜಿಲ್ಲಾ ಉಪಾಧ್ಯಕ್ಷ ಶಿವಾನಂದ ರಾಠೋಡ್ ಅವರನ್ನು ಕೂಡ ನೇಮಕ ಮಾಡಲಾಗಿದೆ.
ರಕ್ಷಣೆ ಗುರುತಿಸಿದ ಸಿದ್ದನಾಯಕ್ ಸಾಹೇಬ್ರೆ, ಪರಮೇಶ್ವರ್ ನಾಯಕ್ ಸಾಹೇಬ್ರೆ, ಧನರಾಜ್ ನಾಯಕ್ ಅವರೇ, ಆರಿಫ್ ನಾಯಕ್ ಅವರೇ, ಧನಂಜಯ ನಾಯಕ್ ಅವರೇ, ರಾಜ್ಪಾಲ್ ಚೌಹಾಣ್ ಅವರೇ, ಡಾಕ್ಟರ್ ಬಾಬು ರಾಜೇಂದ್ರ ಅವರೇ, ಇವತ್ತು ಯಾರ್ಯಾರು ಇವತ್ತು ಸರ್ಟಿಫಿಕೇಟ್ ತಗೊಂಡು ಒಂದು ಜವಾಬ್ದಾರಿ ತಗೊಂಡ ಎಲ್ಲ ನಮ್ಮ ನಾಯಕರಿಗೆ, ಪತ್ರಕರ್ತ ಬಂಧುಗಳಿಗೆ ನಮಸ್ಕಾರ ಮಾಡಿ, ಇವತ್ತು ನಮ್ಮ ಬಂಜಾರ ಸಮಾಜ, ಇಡೀ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಬಂಜಾರ ಸಮಾಜ, ನಾವು ಎಂದೂ ಎಲ್.ಆರ್. ನಾಯಕ್ ಮತ್ತು ಕೆ.ಟಿ. ರಾಠೋಡಿಗೆ ಮರಿಬಾರ್ದು. ನಾವು ಇವತ್ತು ನಮಗೆ ರಿಸರ್ವೇಶನ್ ಸಿಗ್ಬೇಕಂತಂದ್ರೆ ಇವತ್ತು ಇವರ ಕ್ಷೇತ್ರದಲ್ಲಿ, ಅವರ ಸ್ಥಳದಲ್ಲಿ ಇವತ್ತು ನಮ್ಮ ಕರ್ನಾಟಕ ಬಂಜಾರ ಸೇವಾ ಸಂಘ ಇವತ್ತು ಸಂಘಟನೆ ಕಾರ್ಯಕ್ರಮ ನಡೀತಾ ಇದೆ. ನಾವು ಎಂದೂ ಮರಿಬಾರ್ದು. ಯಾಕಂದ್ರೆ ನಮಗೆ ಗೊತ್ತಿದೆ ಇತಿಹಾಸ. ಇತಿಹಾಸ ಯಾರಿಗೆ ಗೊತ್ತು? Who doesn't know history will not create history. ಇತಿಹಾಸ ಯಾರು ಎಂದೂ ಮರಿಬಾರ್ದು. ನನಗೆ ಗೊತ್ತು, ಕೆ.ಟಿ. ರಾಠೋಡ್ ಮಾರೋ ಬೆನೋಯ್. ನಮ್ಮ ಮನೆಗೆ ಹೇಳ್ತಾ ಇದ್ರು, ನಮ್ಮ ತಂದೆಯವರು ಗೋಪಾಲ್ ದೇವ್ ಜಾಧವ್ ಫ್ರೀಡಮ್ ಫೈಟರ್ ಇದ್ರು. ಅವ್ರು ಎಲ್ಲಿ ಅಭ್ಯಾಸ ಮಾಡ್ತಿದ್ರು ಅಂದ್ರೆ ಮನೆಗೆ ಕರೆಂಟ್ ಇದ್ದಿದ್ದಿಲ್ಲ, ದೀಪನೂ ಇದ್ದಿದ್ದಿಲ್ಲ. ಪಾರ್ಕ್ನಾಗ, ಗಾರ್ಡನ್ನಾಗ ಹೋಗಿ ಬೀದಿ ಲೈಟ್ ಕೆಳಗೆ ಕೂತಿ ಅಭ್ಯಾಸ ಮಾಡಿ, ಲಾಯರ್ ಆಗಿ, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿ, ದೇವರಾಜ ಅವರ ಮನಸ್ಸು ಗೆದ್ದು ಇವತ್ತು ನಮ್ಮ ಬಂಜಾರ ಸಮಾಜಕ್ಕೆ SC ಪಟ್ಟಿ ತರಬೇಕಂದ್ರೆ ಒಂದು ದೊಡ್ಡ ಎಫರ್ಟ್ ಆಗಿದೆ. ನಾವು ಈ ಇತಿಹಾಸ ಎಂದೂ ಮರಿಬಾರ್ದು. ಇವತ್ತು ಕರ್ನಾಟಕ ಬಂಜಾರ ಸೇವಾ ಸಂಘ, ನಮ್ಮ ಸಿದ್ದನಾಯಕ್ ಅವರು ಬೆಂಗಳೂರಲ್ಲಿ ಏನೇನು ಆಗ್ತಾ ಇದೆ ಜಾಸ್ತಿ ಹೇಳಲ್ಲ. ಇವತ್ತು ಬೆಂಗಳೂರಲ್ಲಿ strategic point, centre of Bengaluru, Vidhana Soudha stone throw distance ಹೇಳ್ತೀವಿ ನಾವು. ಕಲ್ಲಿಲೆ ಹೊಡೆದ್ರೆ ಆ ಕಲ್ಲು ವಿಧಾನಸೌಧ ಮುಟ್ಟುವಂತ ಸ್ಥಳದಲ್ಲಿ ಇವತ್ತು ಅದ್ಭುತ ಬಂಜಾರ ಭವನ್ ನಮ್ಮ ಕರ್ನಾಟಕ ಬಂಜಾರ ಸೇವಾ ಸಂಘ ಇವರೆಲ್ಲ ಮಾಡಿದ್ದಾರೆ.
ಅದನ್ನು ಕಂಪ್ಲೀಟ್ ಮಾಡ್ಲಿಕ್ಕೆ ನಮಗೂ ಒಂದು ಅವಕಾಶ ಸಿಕ್ತು. ಕೆಲವು ಪ್ರಾಬ್ಲಮ್ಗಳದ್ದು ಕರೋನಾ ಪೀರಿಯಡ್ ಅಲ್ಲಿ ಅದನ್ನು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಮಾಡಿ, ಅಡಿಷನಲ್ ಫಂಡ್ ಮಾಡಿ ಅದನ್ನು ತಗೊಂಡು ಇವತ್ತು ನಮ್ದೇನು ಇಚ್ಛೆ ಅಂತಂದ್ರೆ, ಕರ್ನಾಟಕದಲ್ಲಿ ನಂಬರ್ 1 ಸ್ಟ್ರಾಂಗೆಸ್ಟ್ ಆರ್ಗನೈಸೇಷನ್ ಯಾವ್ದಾಗಬೇಕು ಅಂತಂದ್ರೆ ಕರ್ನಾಟಕ ಬಂಜಾರ ಸೇವಾ ಸಂಘ.
ಇಂಪಾರ್ಟೆಂಟ್ ಆಗಿದೆ ಅನ್ನೋದಕ್ಕೆ ಸರ್ಕಾರದಿಂದ ಏನು ನಮಗೆ ಎಲ್ಲರೂ ಹೇಳ್ತಾ ಇದ್ದರು. ಫಸ್ಟ್ ನಡೆದದ್ದು ಒಳ ಮೀಸಲಾತಿ ಬರ್ತಾ ಇದೆ, ಒಳ ಮೀಸಲಾತಿ ಒಳ ಮೀಸಲಾತಿ ಅಂತ ಇದ್ರು. ಆದರೆ ಅದು ಒಳ ಮೀಸಲಾತಿ ಅಲ್ಲ. ಫಸ್ಟ್ ಲೆಟರ್ ನಾನು ನಮ್ಮ ನಾಗಮೋಹನ್ ದಾಸ್ ಅವರಿಗೆ ಬರೆದೆ, ಸರ್ಕಾರಕ್ಕೆ ಸೆಕ್ರೆಟರಿ ಅವರು ಬರೆದೆ, ಸ್ವಾಮಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಒಳ ಮೀಸಲಾತಿ ಅಂತ ಎಲ್ಲೂ ಒಕ್ಕಣಿಕೆ ಇಲ್ಲ, ತಾವು ದಯವಿಟ್ಟು ಒಳ ಮೀಸಲಾತಿಯನ್ನು ವರ್ಡ್ ತೆಗೆದುಹಾಕಿ ಅಂದಾಗ ಈಗ ನಾಗಮೋಹನ್ ದಾಸ್ ಅವರು ಅದನ್ನ ಎಲ್ಲ ಕೂಲಂಕುಷವಾಗಿ ಓದಿ ಸರ್ಕಾರದ ಗಮನಕ್ಕೆ ತಂದಂತ ಒಕ್ಕಣಿಕೆ ಏನಿದೆ, ಮೊನ್ನೆ ಅವ್ರು 40 ದಿವಸ ಯಾಕೆ ಕೊಟ್ಟಿದ್ದಾರೆ, ಯಾವುದಕ್ಕೋಸ್ಕರ ಕೊಟ್ಟಿದ್ದಾರೆ, ಇದನ್ನ ತಮ್ಮ ಮುಂದೆ ನಾನು ಇಡ್ಲಿಕ್ಕೆ ಬಯಸ್ತೇನೆ. ಮಧ್ಯಂತರ ವರದಿ ಶಿಫಾರಸು ಮಾಡಿದೆ. ಏನೇನು ವರ್ಡ್ ಹಾಕಿದ್ದಾರೆ ನೋಡಿ ಅವರು. ಫಸ್ಟ್ ಮಾಡಿದ್ದು ಪರಿಶಿಷ್ಟ ಜಾತಿಯಲ್ಲಿ ಇರುವ ಉಪಜಾತಿಗಳ ವೈಜ್ಞಾನಿಕ ವರ್ಗೀಕರಣ ಮಾಡಲು ಹೊಸದಾದ ಸಮೀಕ್ಷೆ ನಡೆಸಿ ದತ್ತಾಂಶವನ್ನು ಸಂಗ್ರಹಿಸಬೇಕು. ನೋಡಿ ಹೇಗಿದೆ, ವರ್ಗೀಕರಣ ಮಾಡಲಿಕ್ಕೆ ಜನಸಂಖ್ಯೆಯ ದತ್ತಾಂಶ ಬೇಕಾಗಿದೆ. ಈ ದತ್ತಾಂಶ ಯಾಕೆ ಅವರು ಆ ಥರ ಹೇಳಿದರು? ಸೊ ಎರಡು ಆರ್ಟಿಕಲ್ 15 ಬೇರೆ ಯಾರಿಗೂ ಇಲ್ಲ ಅಂತ ಹೇಳಿ ಈ ನೋಟಿಫಿಕೇಶನ್ ನೋಡಿದರೆ ನಮ್ಮನ್ನು ತೆಗಿಯಕ್ಕೆ ಎನ್ಕ್ವೈರಿ ಬಂದಾರ ಸ್ವಾಮಿ ಕಮಿಷನ್ದವರು ಅಂತ ಸ್ಟೇ 3 ಕಾಲಿಗೆ ಕೊಟ್ಟರು ನಮಗೆ. 3 ಕಾಲಿಗೆ ಕೊಟ್ಟಾಗ 4 ಗಂಟೆಗೆ ನಾವು ತಗೊಂಡೋಗಿ ಮೆಮೊ ಕೊಟ್ಟೆ ನಾನು ಅವರಿಗೆ, ಸ್ವಾಮಿ ಇವತ್ತು ಸ್ಟೇ ಆಗಿದೆ, ತಾವು ಯಾವುದೇ ಎನ್ಕ್ವೈರಿ ನಡೆಸಬೇಡಿ. ಅವ್ರು ಓಡ್ಬಿಟ್ರು. ಯಾವ ರೀತಿ ತಂದಿದ್ರು ಆ ನೋಟಿಫಿಕೇಶನ್ ಅಂದ್ರೆ, ಶುಕ್ರವಾರ, ಶನಿವಾರ ಹಾಲಿಡೇ, ಭಾನುವಾರ, ಶುಕ್ರವಾರಕ್ಕೆ ಆ ಫಂಕ್ಷನ್ 11:30 ಇಟ್ಕೊಂಡಿದ್ದಾರೆ. ಯಾಕಂದ್ರೆ ನಾನು ರಿಟ್ ಪಿಟಿಷನ್ ಯಾವುದು ಫೈಲ್ ಮಾಡಬಾರ್ದು ಅಂತ ಆ ನೋಟಿಫಿಕೇಶನ್ ಕೈ ಬಿಟ್ಟಿರ್ಲಿಲ್ಲ. ಗಳಿಗೆ ನೋಡಿದ ತಕ್ಷಣ ಆಶ್ಚರ್ಯ ಆಗೋಯ್ತು ನನಗೆ. ಆ ನೋಟಿಫಿಕೇಶನ್ ಇಮಿಡಿಯೇಟ್ ಆಗಿ ಕಾಪಿ ತಗೊಂಡು ಹಾಕಿದ್ದೆ ನಾನು, ಹಿಂದೆ ಸ್ಟೇ ತಗೊಂಡೆ, ಅವ್ರು ಹಾಗೇ ಹೊರಟೋಗ್ಬಿಟ್ರು ಕಮಿಷನ್. ಸೊ ಹೀಗೆ ಈ ರೀತಿ ನಮ್ಮನ್ನ ಜನಸಂಖ್ಯೆ ಆಧಾರದ ಮೇಲೆ ನಮ್ಮ ಮಕ್ಕಳು ಓದೋದಿಲ್ಲ ರೀ, ಇಲ್ಲ ಅಂದ್ರೆ ಕಷ್ಟ ಆಗತ್ತೆ, ನೌಕರಿನೂ ಸಿಗುದಿಲ್ಲ. ವರ್ಗೀಕರಣ ಆಯ್ತಂದ್ರೆ ಮೀಸಲಾತಿ ಆ ವರ್ಗೀಕರಣದ ಆಧಾರ ಮೇಲೆ ನಿಂತದ್ರಿಂದ ದಯವಿಟ್ಟು ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತೀನಿ, ತಾವೆಲ್ಲ ಮನಸ್ಸಾರೆ ಕೆಲಸ ಮಾಡಿ. ನಾನು 40 ವರ್ಷದಿಂದ ಸಂಘದ ಜೊತೆಗಿದ್ದೀನಿ. ನಮ್ಮ ಕಾರ್ಯದರ್ಶಿ ಅವರು ಹೇಳಿದ್ರು ಅಷ್ಟು ಕೇಸ್ ಹಾಕಿ ಇಷ್ಟು ಕೇಸ್ ಹಾಕಿದ್ದಾರೆ ಅಂತ. ನಿಜ, ಇಲ್ಲ ಅಂದ್ರೆ ಇವತ್ತು ಆ ಭವನನೂ ನಾವು ನೋಡ್ತಾ ಇರ್ಲಿಲ್ಲ. ನಮಗೆ ಎಲ್ಲದೂ ಆಯ್ತು, ಭವನನೂ ಕಟ್ಬಿಟ್ವಿ. ಇವ್ರಂದ್ರೆ ಒಂದು ಮಾತು, ಹೇಗೆ ಒಳಗೆ ಹೋಗಿ ಕೂತ್ಕೊಳ್ಳೋದು, ಬೀಗ ಇನ್ನ ತಾಂಡ ಅಭಿವೃದ್ಧಿ ನಿಗಮದಲ್ಲಿ. ನಾನು ಒಂದೇ ಮಾತಂದ್ರೆ, ಬಂದದ್ದಾಗ್ಲಿ, ಕೀ ನಮಗೆ ಕೊಟ್ಟು ಹೋಗಿದ್ದಾನೆ ಕಾಂಟ್ರಾಕ್ಟರ್, ಒಳಗೆ ಸೇರ್ಕೊಳ್ಳೋಣ ಅಂತ. ಸುಮಾರು 1.5 ವರ್ಷ ಆದ್ರೂ ನಮಗೆ ಹ್ಯಾಂಡ್ ಓವರ್ ಮಾಡಕ್ ರೆಡಿ ಇಲ್ಲ. ಕಾರಣ ಏನಂದ್ರೆ, ನಮ್ಮವರೇ ನಮಗೆ ಬೆನ್ನಿ ಅಧ್ಯಕ್ಷರಾದವ್ರು ಚೂರಿ ಚುಚ್ಚಾಕ್ ಬಂದ್ರು. ಏನಂತ, ನಿಮ್ದೇ ಯಾವ್ದು ಈ ಸಂಘ, ನಿಮ್ದೇನ್ರಿ ಇದು ಬಿಲ್ಡಿಂಗು, ಸರ್ಕಾರ ದುಡ್ಡು ಕೊಟ್ಟಿದೆ, ಕಟ್ಟಿದ್ದಾರೆ ಸರ್ಕಾರದವರು ಅಂದ್ಬಿಟ್ರು. ಅವಾಗ ನಾವೆಲ್ಲ ಸ್ಟ್ರೈಕ್ ಕೂತ್ಕೊಂಡು ಮಾಡಿ ಕೊನೆಗೆ ನಾವು ದಿವಸ ಎಲ್ಲ ಫಂಕ್ಷನ್ಗಳನ್ನು ಮಾಡಿದ್ವಿ 1.5 ವರ್ಷ. ಯಾವುದು ನಮಗೆ ಸ್ವಾಧೀನ ಕೊಡದೇ ಇದ್ರು, ಯಾಕಂದ್ರೆ ಆ ಧೈರ್ಯ ಇತ್ತು ನನಗೆ, ಮುಂದೆ ಏನಾರ ಆಗಲಿ ಅದು ಭವನ ನಮ್ಮದು ಅಷ್ಟೇ. ಅನುದಾನ ರೂಪದಲ್ಲಿ ಹಣ ನೀಡಿ ಕಟ್ಟಿದಂಥ ಭವನಕ್ಕೆ ಇವ್ರು ಯಾರು ಸರ್ಕಾರದವ್ರು ನಮ್ಮನ್ನು ಕೇಳಲಿಕ್ಕೆ ಅಂತ ಆ ಥರ ಜಗಳಾಡಿ ಕೊನೆಗೆ ನಾವು ಇವತ್ತು ನಮಗೆ ಹಸ್ತಾಂತರ ಆಗಿದೆ. ನಮ್ಮ ಗೌರವಾಧ್ಯಕ್ಷರು ಇದನ್ನ ಬಹಳ ಒಂದು ಹಿತೈಷಿಯಾಗಿ ಅವರು 3 ದಿವಸ ಕೂತ್ಕೊಂಡ್ರು ನಮ್ಮ ಮುಂದೆ. 3 ದಿವಸನೂ ಬರುದು, ತಾಂಡಾಭಿವೃದ್ಧಿ ನಿಮ್ಗೆ ಹೋಗೋದು, ಸಬ್ ರಿಜಿಸ್ಟ್ರಾರ್ ಆಫೀಸ್ ಡೀಡ್ ತಯಾರು ಮಾಡ್ರಿ ಅನ್ನೋದು, ಮತ್ತೆ ಡೀಡ್ ತಯಾರು ಮಾಡಿ ಒಂದು ವರ್ಷಕ್ಕೆ ನಾವು ಡೀಡ್ ತಯಾರು ಮಾಡಿದ್ವಿ.